ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಬೆಳಗ್ಗೆನೆ ಬೇಗ ಆಯಿತು, ಬಾಗಿಲಿಗೆಲ್ಲ ರಂಗೋಲಿ ಹಾಕಿದ್ದೀನಿ. ಇವತ್ತೊಂದು ಸಿಂಪಲಾಗಿ ರಂಗೋಲಿ ಹಾಕಿದ್ದೀನಿ ಅಷ್ಟೇ. ಮಳೆ ಬರೋ ಥರ ಬೇರೆ ಇತ್ತು, ಹಾಗಾಗಿ ಚಿಕ್ಕದಾಗಿ ಒಂದು ರಂಗೋಲಿ ಹಾಕಿ ಈಗ ದೇವ್ರ ಪೂಜೆನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ದೇವ್ರ ಸಾಮಾನು ಪಾತ್ರೆಗಳನ್ನೆಲ್ಲ ನಾನು ವಾರಕ್ಕೊಮ್ಮೆ ಕ್ಲೀನ್ ಮಾಡ್ಕೊಳ್ತೀನಿ. ನಮ್ಮದು ವಾರ ಸೋಮವಾರ ಆಗಿರೋದ್ರಿಂದ ಅವತ್ತು ಮಾತ್ರ ಎಲ್ಲ ತೆಗೆದು ತೊಳೆದು ಕ್ಲೀನ್ ಮಾಡ್ಕೊತೀನಿ. ಮಿಕ್ಕಿದ ದಿನ ಎಲ್ಲ ಹಾಗೆ ಹೂವು ತೆಗೆದು ಹೂವು ಇಟ್ಟು ಪೂಜೆ ಮಾಡ್ಕೊಳ್ತೀನಿ. ಕೆಲವರು 15 ದಿವಸಕ್ಕೆ ಒಂದ್ಸರಿ ತೊಳಿತಾರೆ, ಅಥವಾ ಅಮಾವಾಸ್ಯೆ ಮೇಲೆ ಅಂದರೆ ಅವತ್ತಿನ ದಿನ ತೆಗಿಬಾರ್ದು, ಅದ್ರ ಹಿಂದಿನ ದಿನ ತೆಗೆದಿಟ್ಟು ಎಲ್ಲ ವಾಶ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಳ್ಬೋದು. ಸೊ ನಾನು ಮಾತ್ರ ಪ್ರತಿ ವಾರಕ್ಕೊಂದ್ಸಲ ಒಮ್ಮೆ ಕ್ಲೀನ್ ಮಾಡ್ಕೊಳ್ತೀನಿ ದೇವ್ರ ಪಾತ್ರೆ ಎಲ್ಲ ಅದನ್ನು. ಸೊ ಇವತ್ತು ಹಾಗೆ ಸಿಂಪಲಾಗಿ ಹೂವು ಎಲ್ಲ ಇಟ್ಟು ಪೂಜೆ ಮಾಡಿಕೊಂಡೆ. ಸೊ ಈಗ ಪಾಪುನು ಮಲಗಿಸ್ಬಿಟ್ಟಿದ್ದೀನಿ ಸ್ನಾನ ಮಾಡಿಸಿ. ಸೊ ಬೆಳಗ್ಗೆ ಎದ್ದು ಕಡಲೆಕಾಳೆಲ್ಲ ನೆನೆಸ್ಕೊಂಡಿದ್ದೀನಿ. ರಾತ್ರಿನೇ ನೆನೆಸಿಟ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ನೆನಪೇ ಬರಲಿಲ್ಲ. ಬೆಳಗ್ಗೆ ಎದ್ಮೇಲೆ ಜ್ಞಾನ ಬಂತು, ಓ ಕಡಲೆಕಾಳೆಲ್ಲ ನೆನೆಸಿಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ಕಡಲೆಕಾಳು, ಬಟಾಣಿ ಕಾಳು ಹಾಗೆ ಕಡಲೆಬೇಳೆ ಕೋಸಂಬರಿ ಮಾಡೋಣ ಅಂತ ನೆನೆಸಿಟ್ಕೊಂಡಿದ್ದೀನಿ. ಈಗ ಆಲ್ರೆಡಿ 11 o'clock ಆಗಿದೆ, ಪೂಜೆ ಕೂಡ ಮುಗ್ದಾಗಿದೆ. ಪಾಪುನು ಸ್ನಾನ ಮಾಡಿ ಮಲಗಿಸಿದ್ದೀನಿ. ಫಟಾಫಟ್ ಅಂತ ಈಗ ಅಡುಗೆ ಮಾಡ್ಕೊಳೋದಷ್ಟೇ. ಇನ್ನು ನಮ್ಮನೇಲಿ ekadashi ಹಬ್ಬ ಸ್ಪೆಷಲ್ ಏನು ಗೊತ್ತಾ? ಏನೂ ಇಲ್ಲ, ಉಪ್ಪಿಟ್ಟು, ಕಡಲೆಕಾಳು ಉಸ್ಲಿ ಹಾಗೆ ಕಡಲೆ ತಂಬಿಟ್ಟು, ಇದೇ ekadashi ಹಬ್ಬ ಸ್ಪೆಷಲ್. ಹಾಗೆ ಕಲರ್ಸ್ ಕನ್ನಡದಲ್ಲಿ ತುಂಬ ದಿನ ಆಗಿತ್ತು ಚಂದ್ರಚಕೋರಿ ಮೂವಿ ನೋಡ್ದಲೆ. ಇವತ್ತು ಕಲರ್ಸ್ ಕನ್ನಡದಲ್ಲಿ ಚಂದ್ರಚಕೋರಿ ಮೂವಿನೂ ಕೂಡ ಹಾಕಿದ್ರು. ಆ ಮೂವಿ ನೋಡೋಣ, ಅಡುಗೆ ಮಾಡೋದು, ಮೂವಿ ನೋಡೋದು ಅಂತ ಸುಮಾರು ಕನ್ಫ್ಯೂಷನ್ ಇತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಮೂವಿ ಬೇಕಿದ್ರೆ ಇನ್ನೊಂದು ಒಮ್ಮೆ ಯೂಟ್ಯೂಬಲ್ಲಿ ಹಾಕೊಂಡು ನೋಡ್ಬೋದು ಅಂತ ಹೇಳ್ಬಿಟ್ಟು ನನ್ನ ಮಗಳು ಮಲಗಿರೋ ಗ್ಯಾಪಲ್ಲೇ ಅಡುಗೆ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಗಟ್ಟಿ ಮನಸ್ಸು ಮಾಡಿಕೊಂಡು ಅಡುಗೆ ಕೆಲಸ ಮಾಡೋಕ್ಕೆ ಹೋದೆ. ಕಡಲೆಕಾಳನ್ನೆಲ್ಲ ಬೇಯ್ಸೋಕೆ ಹಾಕಿದ್ದೀನಿ. ಈಗ ಕಡಲೆಕಾಳು ಬೇಯೋಷ್ಟರಲ್ಲಿ ಆ ಗ್ಯಾಪಲ್ಲಿ ತರಕಾರಿನೆಲ್ಲ ಕಟ್ ಮಾಡ್ಕೊಳ್ತಿದ್ದೀನಿ. ಒಂದು ಕಡೆ ಮೂವಿ ನೋಡೋದು, ಇನ್ನೊಂದು ಕಡೆ ತರಕಾರಿ ಕಟ್ ಮಾಡ್ಕೊಳ್ಳೋದು, ಡಬಲ್ ಡಬಲ್ ಕೆಲಸ ಆಗುತ್ತೆ ಅಂತ ಹೇಳ್ಬಿಟ್ಟು.
ಸೊ ಇನ್ನು ಉಪ್ಪಿಟ್ಟು ಅಂದ್ರೇ ಫಸ್ಟ್ ಆಫ್ ಆಲ್ ಅಲರ್ಜಿ. ಉಪ್ಪಿಟ್ಟು ಯಾರಪ್ಪ ಕಂಡುಹಿಡಿದಿದ್ದು ಅಂತ ಅನಿಸುತ್ತೆ ಕೆಲವೊಮ್ಮೆ. ಹಾಗೆ ಬೇಗ ಆಗೋಂಥ ಡಿಶ್ ಕೂಡ ಹೌದು. ಬರೀ ಉಪ್ಪಿಟ್ಟು ಯಾರು ತಿಂತಾರೆ? ಹಾಗಾಗಿ ನಾನು ಇವತ್ತು ತರಕಾರಿನೆಲ್ಲ ಸೇರಿಸ್ಬಿಟ್ಟು ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿ ಬಾರಿ ekadashi ಬಂದಾಗಲೂ ಹೀಗೆ ಮಾಡೋದು. ಬರೀ ಉಪ್ಪಿಟ್ಟು ತಿನ್ನೋಕ್ಕಾಗಲ್ವಲ್ಲ, ಕೆಲವೊಮ್ಮೆ ನಾವು ಮಾಡಿದ ಅಡುಗೆ ನಮಗೆ ತಿನ್ನಬೇಕು ಅಂದರೆ ಬೋರ್ ಆಗುತ್ತೆ. ಇದು ಸರ್ವೇ ಸಾಮಾನ್ಯ, ಎಲ್ಲರ ಮನೆಯಲ್ಲಿರುವಂಥ ಕಥೆನೇ ಇದು. ಹಾಗೆ ಇವತ್ತು ತರಕಾರಿ ಹಾಕಿ ಉಪ್ಪಿಟ್ಟು ಮಾಡ್ಕೊಳ್ತಾ ಇದ್ದೀನಲ್ಲ, ಅದರಲ್ಲಿ ಸ್ವಲ್ಪ ಚೇಂಜಸ್ ಇರಲಿ ಅಂತ ಹೇಳ್ಬಿಟ್ಟು ತರಕಾರಿ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡಿದ್ದೀನಿ. ಹಾಗೆ ಪುದೀನ ಸೊಪ್ಪು ಕೂಡ ಆ್ಯಡ್ ಮಾಡಿ ಉಪ್ಪಿಟ್ಟು ಮಾಡ್ಕೊಂಡಿದ್ದೀನಿ. ಒಂಥರ ಮಸಾಲೆ ಫ್ಲೇವರ್ ಇರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟೆ. ಆ್ಯಕ್ಚುಲಿ ಇದು ನನ್ನ ರೆಸಿಪಿ ಅಲ್ಲ, ನಮ್ಮ ಭಾವನ ರೆಸಿಪಿ. ನಮ್ಮ ಮನೆಯವ್ರು ಇದ್ದಾರಲ್ಲ, ಅವ್ರ ಅಣ್ಣ ಮಾಡಿದರು ಬೆಂಗಳೂರಿಗೆ ಹೋದಾಗ. ಮಸಾಲೆ ಉಪ್ಪಿಟ್ಟು ಮಾಡ್ತೀನಿ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲ ಹಾಕಿ ಅದರೊಟ್ಟಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಪುದೀನ ಸೊಪ್ಪನ್ನ ಹಾಕಿ ಮಾಡಿದರು. ತುಂಬ ಚೆನ್ನಾಗಿತ್ತು ಉಪ್ಪಿಟ್ಟು. ನಾನು ಹೆಂಗಿರುತ್ತೆ ಏನೋ ಅಂತ ಡೌಟಲ್ಲೇ ತಿಂದೆ, ಬಟ್ ಸೂಪರಾಗಿತ್ತು ಟೇಸ್ಟು. ಸೊ ಹಾಗಾಗಿ ಅದೇ ರೆಸಿಪಿನ ನಾವು ಇವತ್ತು ಕಾಪಿ ಮಾಡ್ತಾ ಇದ್ದೀನಿ. ಆ್ಯಂಡ್ ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ಸಬ್ಸಿಗೆ ಸೊಪ್ಪು ಹಾಕಿದ್ದೀವಲ್ವ, ಸಬ್ಸಿಗೆ ಸೊಪ್ಪು ಹಾಕೋದ್ರಿಂದ ಏನಾಗುತ್ತೆ, ಎಲ್ಲ ಟೇಸ್ಟ್ನು ಎಲ್ಲ ಫ್ಲೇವರ್ಸ್ನು ಡಾಮಿನೇಟ್ ಮಾಡಿ ಸಬ್ಸಿಗೆನೇ ಹೈಲೈಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಸಬ್ಸಿಗೆ ಸೊಪ್ಪು ಹಾಕದೇ ಇದ್ದರೆ ಬೆಟರ್ ಅಂತ ಅಂದ್ಕೊತೀನಿ. ಬೇರೆ ಫ್ಲೇವರ್ಸ್ ಎಲ್ಲ ಗೊತ್ತಾಗಲ್ಲ ಸಬ್ಸಿಗೆ ಸೊಪ್ಪು ಹಾಕ್ಬಿಟ್ರೆ. ನಾನು ಅವತ್ತು ತಿಂದಿದ್ದಕ್ಕೂ ಇವತ್ತು ತಿಂದಿದ್ದಕ್ಕೂ ಸ್ವಲ್ಪ ಟೇಸ್ಟ್ ಚೇಂಜ್ ಇತ್ತು. ಏನಂದರೆ ಅದಕ್ಕೆ ಎಲ್ಲ ಮೂಲ ಕಾರಣ ಸಬ್ಸಿಗೆ ಸೊಪ್ಪು. ಅವತ್ತು ನಮ್ಮ ಭಾವ ಮಾಡಿದಾಗ ಸಬ್ಸಿಗೆ ಸೊಪ್ಪನ್ನು ಹಾಕಿರಲಿಲ್ಲ, ಇವತ್ತು ನಾನು ಹಾಕಿದ್ದೀನಿ, ಅಷ್ಟೇ ವ್ಯತ್ಯಾಸ.
ಉಪ್ಪಿಟ್ಟು, ಮಸಾಲೆ ಉಪ್ಪಿಟ್ಟು ರೆಡಿಯಾಗಿದೆ.
ಸೊ ಕೊನೆಗೂ ಉಪ್ಪಿಟ್ಟು ರೆಡಿ ಮಾಡಾಯಿತು. ಆ್ಯಂಡ್ ಹಾಗೆ ಕಡಲೆಕಾಳು ಉಸ್ಲಿ ಕೂಡ ಪಕ್ಕದಲ್ಲೇ ಮಾಡ್ಕೊಳ್ತಾ ಇದ್ದೀನಿ.
ಈ ಕಡೆ
ಕಡಲೆಕಾಳು ಉಸ್ಲಿನೂ ಅಷ್ಟೇ, ಗಣಪತಿ ಹಬ್ಬ ಬಂದರೆ ಗಣಪತಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಡಿಶ್ ಅಂದರೆ ಕಡಲೆಕಾಳು ಉಸ್ಲಿ.
ಕಡಲೆಕಾಳು ಉಸ್ಲಿನೂ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟಿಗೆ ಅಂದ್ಬಿಟ್ಟು ನಾನು ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಸ್ವಲ್ಪ ಧನಿಯಾ.
ಕಡಲೆಕಾಳು ಹಾರನ್ನು ಕೂಡ ಮಾಡಾಕ್ತಾರೆ. ಕಡಲೆಕಾಳಲ್ಲಿ ಏನೇ ಮಾಡಲಿ ಗಣಪತಿಗೆ ಅದು ತುಂಬ ಇಷ್ಟ ಅಂತ ಹೇಳ್ತಾರೆ. ಸೊ ಇವತ್ತು ನಾನು ಕೂಡ ಕಡಲೆಕಾಳು ಉಸ್ಲಿ ಮಾಡಿ ಸ್ವಲ್ಪ ಟೇಸ್ಟ್ಗೆ ಅಂತ ಹೇಳ್ಬಿಟ್ಟು ಖಾರದ ಪುಡಿ ಒಂದು ಸ್ವಲ್ಪ ಧನಿಯಾ ಪುಡಿನ ಹಾಕಿ ಮಾಡಿ ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇದಿಷ್ಟೆಲ್ಲ ಅಡುಗೆ ಆಯಿತಾ. ಈಗ ಮೇನ್ ಇರೋದೇ ಟಮಟ ಮಾಡೋದು. ಅಕ್ಕಿ ಟಮಟ, ಶೇಂಗಾ ಟಮಟ ಎಲ್ಲ ಮಾಡ್ತಾರೆ. ಹಾಗೆ ನಮ್ಮ ಮನೇಲಿ ಇವತ್ತು ನಾನು ಮಾಡ್ತಾಯಿರೋದು ಕಡಲೆ ಟಮಟ, ಹುರ್ಗಡ್ಲೆ ಹಾಕ್ಬಿಟ್ಟು ಟಮಟ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಕಡಲೆಯಲ್ಲೂ ಟಮಟ ಮಾಡ್ತಾರೆ ಅಂತ ನನಗೆ ಗೊತ್ತಾಗಿದ್ದು ಮದುವೆ ಆಗಿ ಬಂದಮೇಲೆ. ನಮ್ಮೂರ ಸೈಡೆಲ್ಲ, ಶಿವಮೊಗ್ಗ ಸೈಡು ಬರೀ ಅಕ್ಕಿ ಟಮಟನೇ ಜಾಸ್ತಿ ಮಾಡೋ ಅಂಥದ್ದು. ಇಷ್ಟು ಈಸಿಯಾಗಿ ಟಮಟ ಮಾಡೋದು ಹೌದು ಅಂತ ಗೊತ್ತಾಗಿದ್ದೆ ನಾನು ಮದುವೆ ಆಗಿ ಬಂದಮೇಲೆ, ನಮ್ಮ ಅತ್ತೆ ಮಾಡೋದು ನೋಡಿದ ಮೇಲೆ. ಸೊ ನಾವು ಕೂಡ ಅದನ್ನು ಈಗ ಫಾಲೋ ಮಾಡ್ತಾಯಿದ್ದೀನಿ. ಈಗ ಕಡಲೆ ಹುರ್ಗಡ್ಲೆನೆಲ್ಲ ಪುಡಿ ಮಾಡಿಕೊಂಡೆ, ಕೊಬ್ಬರಿ ತುರ್ಕೊಂಡೆ, ಹಾಗೆ ಶೇಂಗನ್ನು ಕೂಡ ಹುರಿದು ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೀನಿ, ಸಣ್ಣ ಸಣ್ಣಕ್ಕೆ ಮಾಡ್ಕೊಂಡಿದ್ದೀನಿ.
ಹಾಗೇನೂ ಕೂಡ ಹಾಕಿ ಉಂಡೆ ಕಟ್ಬೋದು. ಬಟ್ ನಾನು ಶೇಂಗಾ ಬೀಜನ ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಸಣ್ಣ ಸಣ್ಣದಾಗಿ.
ಇದೊಂದು ಪುಟಾಣಿ ಒಂದು ಮಾಡಿದ್ದೀನಿ, ಲಾಸ್ಟಲ್ಲಿ ಸ್ವಲ್ಪ ಉಳಿದಿತ್ತು ಅಂತ ಹೇಳ್ಬಿಟ್ಟು.
ಆ್ಯಂಡ್ ಎಳ್ಳು ಒಂದು ಸ್ಕಿಪ್ ಮಾಡಿದ್ದೀನಿ, ಎಳ್ಳು ಹಾಕಿಲ್ಲ. ಎಲ್ಲ ಹಾಕ್ಬಿಟ್ಟು ಟೊಮ್ಟೊನು ಕಟ್ಟಾಯಿತು. ಆ್ಯಂಡ್ ಹಾಗೆ ಕಡಲೆಬೇಳೆನೂ ನೆನೆಸಿದ್ನಲ್ವ, ಕಡಲೆಬೇಳೆ ಕೋಸಂಬರಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿಕೊಂಡೆ. ನೋಡಿ, ಇದೇ ನಮ್ಮ ಮನೆಯ ekadashi ಸ್ಪೆಷಲ್ ತರಕಾರಿ ಉಪ್ಪಿಟ್ಟು, ಕಡಲೆಕಾಳು ಉಸ್ಲಿ, ಹಾಗೆ ಕಡಲೆ ಟಮಟ, ಕಡಲೆಬೇಳೆ ಕೋಸಂಬರಿ, ಎಲ್ಲ ಕಡಲೆ ಕಡಲೆ ಕಡಲೆ, ಇವತ್ತೆಲ್ಲ ಕಡಲೆಮಯ. ಸೊ ಅಡುಗೆ ಏನೋ ಆಯಿತು, ಈಗ ದೇವರಿಗೆ ನೈವೇದ್ಯ ಮಾಡೋದೊಂದು ಬಾಕಿ. ಸೊ ದೇವರಿಗೆಲ್ಲ ನೈವೇದ್ಯ ಮಾಡಿದ್ಮೇಲೆ ಈಗ ನಾವು ಕೂಡ ನಮ್ಮ ಹೊಟ್ಟೆಗೆ ಉಪ್ಪಿಟ್ಟನ್ನ ಹಾಕೊಳ್ತಾ ಇದ್ದೀವಿ. ಉಪ್ಪಿಟ್ಟು ಜೊತೆ ಕಡಲೆಕಾಳು ಉಸ್ಲಿ, ಟಮಟ, ಹಾಗೆ ಕಡಲೆಬೇಳೆ ಕೋಸಂಬರಿ. ನನ್ನ ಮಗ ಇವತ್ತು ಅವನಿಗೆ ಉಪ್ಪಿಟ್ಟಿಗಿಂತ ಜಾಸ್ತಿ ಸೈಡ್ ಡಿಶ್ಗಳೇ ಹೊಟ್ಟೆಗೋಯ್ತು ಅನ್ಬೋದು. ಅವನಿಗೆ ಸೈಡ್ ಡಿಶ್ ಅಂದರೆ ತುಂಬ ಇಷ್ಟ. ಅದರಲ್ಲೂ ಫಸ್ಟ್ ಎಲ್ಲ ಕೋಸಂಬರಿ ಎಲ್ಲ ತಿಂತಾ ಇರಲಿಲ್ಲ, ಬಟ್ ಇವಾಗ ಇವಾಗ ತಿಂತಾ ಇದ್ದಾನೆ. ಏನೋ ಒಂದು ಹೋಟ್ಲಲ್ಲಿ ತಿಂದರೆ ಆಯ್ತಲ್ವಾ ಮಕ್ಕಳು. ಹೊರಗಡೆ ಚಾಕ್ಲೇಟು, ಪಿಜ್ಜಾ, ಬರ್ಗರು ಅವೆಲ್ಲ ಹಾಳು ಮುಳು ತಿಂದು ಹೊಟ್ಟೆ ಕೆಡಿಸ್ಕೊಳ್ಳೋಕ್ಕಿಂತ ಮನೇಲಿ ಮಾಡುವಂಥ ಅಡುಗೆಗಳನ್ನಾರು ಎಷ್ಟು ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಇಷ್ಟಪಟ್ಟು ತಿಂತಾರಲ್ವ. ಸೊ ಅದು ಒಂಥರ ಖುಷಿ. ಹಾಗೆ ನನ್ನ ಮಗ ಇವತ್ತು ಟಮಟ ಬೇರೆ ಮಾಡಿದ್ನಲ್ವ, ಆ ಟಮಟಾನೇ ಹೋಯ್ತು ಹೊಟ್ಟೆ ಒಳಗೆ. ಆ್ಯಕ್ಚುಲಿ ಅವನಿಗೆ ಉಪ್ಪಿಟ್ಟಂದರೆ ಇಷ್ಟ, ಬಟ್ ಇವತ್ತು ತರಕಾರಿ ಎಲ್ಲ ಹಾಕಿದ್ನಲ್ಲ, ಅವನಿಗೆ ತರಕಾರಿ ಹಾಕದೆ ಮಾಡಿದರೆ ತಿಂತಾ ಇದ್ದ. ಬಟ್ ತರಕಾರಿ ಅಂದರೆ ಅಲರ್ಜಿ ಮಾಡ್ಕೊಬಿಟ್ಟಿದ್ದ ನಾನು. ತರಕಾರಿ ಹಾಕ್ಬಿಟ್ರೆ ಅವನಿಗೆ ತರಕಾರಿನೆಲ್ಲ ಒಂದು ಕಡೆ, ಉಪ್ಪಿಟ್ಟೆಲ್ಲ ಒಂದು ಕಡೆ ಸಪ್ರೇಟ್ ಮಾಡಿರ್ತಾನೆ. ಸೊ ಇನ್ನೂ ಕೂಡ ಚಂದ್ರಚಕೋರಿ ಮೂವಿ ಮುಗ್ದಿರಲಿಲ್ಲ.
ಚಂದ್ರ ಚಕೋರಿ ಕಣೋ, ಚಕ್ಕ ಚಕೋರಿ ಅಲ್ಲ.
ನಾವು ಚಂದ್ರಚಕೋರಿ ಮೂವಿ ನೋಡಿಕೊಂಡು ಊಟ ಮುಗಿಸ್ಕೊಂಡ್ವಿ.
ಫಿಲಮ್ ಸ್ಟಾರ್ಟ್ ಆದಾಗ ಅಡುಗೆ ಮಾಡ್ತಾ ಇದ್ದೀನಿ ನಾನು.
ಚಂದ್ರಚಕೋರಿ ಕ್ಲೈಮ್ಯಾಕ್ಸ್ಗೆ ಬಂದಿತ್ತು. ನಮ್ದು ಊಟ ಎಲ್ಲ ಮುಗಿಸಲು ಅಷ್ಟರಲ್ಲಿ ನಮ್ಮ ಪುಟ್ಟ ಮೇಡಮ್ಮು ನಮ್ಮದು ನಿದ್ದೆ ಆಯಿತು ಅಂತ ಹೇಳ್ಬಿಟ್ಟು ಎದ್ದು ಕೂತ್ಕೊಂಡ್ರು.
ಪುನಃ
ಸೊ ಅವ್ರ ಜೊತೆಗೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದು.
ಹಲೋ, ಫೋನ್ ನೋಡ್ತಿದ್ದಾರೆ ಮಗಳವರು, ಫೋನ್ ನೋಡ್ಕೊಂತಿರೋದು ಇವ್ರು, ಏನ್ ನೋಡ್ಕೊಂತಿರೋದು ಇವ್ರು, ಫೋನ್ ನೋಡ್ಕೊಂತಿರೋದು ಇವ್ರು. ಸಣ್ಣಮ್ಮ ಚಿಕ್ಕ ಚಿಕ್ಕ ಜಿಗ್ಗ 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 ಅವರು ಏನ್ ನೋಡ್ಕೊಳ್ಳೋದು ನೀವು? ಇಲ್ಲಿ ಬಂದ್ ಇಲ್ಲಿ ಬಂದ್ ಬಾ ಪುನರ್ವಿ, ಬಾ ಬಾ. ಏನಲ್ಲ
ಉಮಾ ಉಮಾ ಅಂತಾರೆ. ಉಮಾ ಉಮಾ.
ಅಲ್ಲಿ ಬರ್ತೈತ ಪಾಪು? ಏನು ಬರ್ತಾನೆ ಇಲ್ಲ.
ಮಮ್ಮ ಬಿಟ್ಟೆ, ನೀನ್ ಮತ್ತೆ ಕೊಟ್ಬಿಟ್ಟೆ ಮಮ್ಮನ. ಅವ್ವ, ಅಮ್ಮಂದೆಲ್ಲ ನೀನ್ ಕುಡಿಬೇಕು ಏನೇ? ಅಮ್ಮಂದೆಲ್ಲ ನೀನ್ ಕುಡಿಬೇಕು.
ನೀನ್ ಮಾತ್ರ ಅಮ್ಮನ್ ಕುಡಿಬೋದು, ನಾನು ಕುಡಿಯಂಗಿಲ್ಲ. ನಾನು ಫೋನ್ ತೋರ್ಸಲ್ಲ ನಿಂಗೆ. ಫೋನ್ ತೋರ್ಸಲ್ಲ ನಿಂಗೆ. ಏನೇ ಫೋನ್ ತೋರ್ಸಲ್ಲ ನಿಂಗೆ.
ಏನೇನು ಬರೋದು ಪಾಪು ಅನ್ಬೇಕು.
ಏನೇ ಫೋನ್ ತೋರ್ಸಲ್ಲ ನಿಂಗೆ. ಫೋನ್ ತೋರ್ಸಲ್ಲ ನಿಂಗೆ.
ಕಚ್ಚಾಕ್ತಾಳೆ ಪಾಪು ಅವಳು, ನೋಡಿ ಕಚ್ತಾಳ್ ತಡಿ.
ಫೋನ್ ತೋರ್ಸಲ್ಲ ನಿಂಗೆ.
ಕಚ್ಚ ಈಗಿಂದನೇ ಫೈಟಿಂಗ್ ಆಡ್ತಿರೋದವಳು ನನ್ನ ಹತ್ರ. ದೊಡ್ಡವಳು ಆದ್ಮೇಲೆ ತಂಗಿ ಹಬ್ಬ ಮಾಡ್ತಾರೆ ತಂಗಿಯರ್ನೇ ನಿಮಗೆ.
ಅಯ್ಯೋ, ನೋಡಲ್ಲಿ ನೋಡಲ್ಲಿ, ಏ ಬಿಡ ನೀನು.
ಇನ್ನು ಮತ್ತೆ ಸಂಜೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೋರ್ವೆಲ್ ಕೊರಿತಾ ಇದ್ರು, ಒಂದು 12 ಗಂಟೆಗೆ ಸ್ಟಾರ್ಟ್ ಮಾಡಿದರು. ಈಗ ಆಲ್ರೆಡಿ 5:30 ಆಗಿದೆ.
ಬೆಳಗಿಂದ ಬೋರ್ ಕೊರಿತಾನೇ ಇದ್ದಾರೆ.
ಈಗ ಮುಗೀತು ಅನಿಸುತ್ತೆ, ನೀರು ಕೂಡ ಚೆನ್ನಾಗೇ ಬಂದಿದೆ ಅನಿಸುತ್ತೆ.
ಮೇ ಬಿ ಇವಾಗ ಮುಗೀತು ಅನಿಸುತ್ತೆ. ಮುಗೀತೋ ಇಲ್ವೋ ಇನ್ನೂ ಇದೆಯೋ ಗೊತ್ತಿಲ್ಲ.
ಸೊ ಬೋರ್ವೆಲ್ ಕೂಡ ಸ್ಟಾಪ್ ಮಾಡ್ತಾ ಇದ್ದಾರೆ.
ಆಗ್ಲೇ ನೀರು ಬಿತ್ತು, ಬಟ್ ನೋಡಬೇಕು.
ನನ್ನ ಮಗಳು ಕೂಡ ನಿದ್ದೆ ಸರಿಯಾಗಿ ಮಾಡಿರಲಿಲ್ಲ, ಹಾಗಾಗಿ ಮತ್ತೆ ಮಲಗಿಸ್ದೆ.
ಸಾಕು ಪಾಪ.
ಇನ್ನು ಅವಳಿಗೂ ಮಲಗಿಸಿದ್ದೀನಿ. ಇನ್ನು ಸಂಜೆ ಕೆಲಸಗಳು ಎಲ್ಲ ಆಗಿದೆ. ಈಗ ಸ್ವಲ್ಪ ಗಿಡಕ್ಕೆ ನೀರು ಹಾಕೋಣ ಅಂತ ಹೇಳ್ಬಿಟ್ಟು ಬಂದೆ. ಇನ್ನು ಗಿಡಕ್ಕೆ ನೀರೆಲ್ಲ ಹಾಕಿದ್ಮೇಲೆ ನನ್ನ ಮಗನಿಗೆ ಸ್ನ್ಯಾಕ್ಸ್ ಮಾಡಿಕೊಡ್ಬೇಕು. ಈಗಿನ ಮಕ್ಕಳಿಗೆ ಸ್ಕೂಲ್ ಇದ್ದರೂ ಸ್ನ್ಯಾಕ್ಸ್ ಮಾಡಬೇಕು, ಸ್ಕೂಲ್ ರಜೆ ಇದ್ದರೂ ಸ್ನ್ಯಾಕ್ಸ್ ಮಾಡಬೇಕು. ಒಟ್ಟಿನಲ್ಲಿ ಅಮ್ಮಂದಿರ ಪರಿಸ್ಥಿತಿ ಅಡುಗೆ ಮನೆಗೆ ಸೀಮಿತ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಸ್ಕೂಲ್ ಇದ್ದರೆ ಬೆಳಗ್ಗೆ ಬಾಕ್ಸಿಗೆ ಒಂಥರ ಸ್ನ್ಯಾಕ್ಸು, ಸಂಜೆ ಮನೆಗೆ ಬಂದಮೇಲೆ ಒಂಥರ ಸ್ನ್ಯಾಕ್ಸು. ದಿನವೆಲ್ಲ ಬರೀ ಅಡುಗೆ ಮನೆಯಲ್ಲೇ ಇರಬೇಡ ಯಾಕೇನಪ್ಪ ಅನ್ನೋ ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀವಿ ಈಗೆಲ್ಲ ಅಮ್ಮಂದ್ರೂ ಕೂಡ ಸ್ಕೂಲ್ ಸ್ಟಾರ್ಟ್ ಆದಾಗಿಂದ. ಸೊ ಇನ್ನೇನು ಇದೆಲ್ಲ ಮುಗಿಸ್ಕೊಂಡು ಸ್ನ್ಯಾಕ್ಸ್ ಮಾಡೋಣ ಅಂತ ಹೊರಟೆ. ಅಷ್ಟರಲ್ಲಿ ನನ್ನ ಮಗಳು ನಾನು ಏನು ಕಮ್ಮಿ ಅಂತ ಅವಳು ಕೂಡ ಎದ್ದು ನನ್ನ ಜೊತೆಗೆ ಕೂತ್ಕೊಂಡ್ಳು.
ಮಲಗ್ಸಿನ್ನ 1 ಅವರ್ ಕೂಡ ಆಗಿಲ್ಲ, ಅಷ್ಟು ಬೇಗ ಎದ್ದು ಬಿಡ್ತಾಳೆ. ನಿದ್ದೆ ಮಾಡೋಕ್ಕೆ ಕಷ್ಟ ಆಗಿದೆ, ಕಷ್ಟ ಕಷ್ಟ ಆಗಿದೆ, ಕಷ್ಟ ಅಲ್ಲಮ್ಮ. ಓನಮ್ಮ, ಆಯ್. ನಿದ್ದೆ ಮಾಡೋಕ್ಕೆ ಕಷ್ಟ. ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತ ಇದ್ದೆ ನನ್ನ ಮಗಂಗೀಗ, ಅಷ್ಟರಲ್ಲಿ ಎದ್ಬಿಟ್ಲು. ಈಗ ಇವಳನ್ನ ಇಟ್ಕೊಂಡು ಏನು ಸ್ನ್ಯಾಕ್ಸ್ ಮಾಡ್ತೀನಿ ಅನ್ನೋ ಗೊತ್ತಿಲ್ಲ. ಈಗ ಅವ್ನು ಬರ್ತಿದ್ದಂಗೆ ಏನಾದ್ರು ಬೇಕಮ್ಮ ಸ್ನ್ಯಾಕ್ಸ್ ಕೊಡಮ್ಮ ಅಂತ ಹೇಳ್ತಾನೆ. ಅಲ್ಲಮ್ಮ, ಅಣ್ಣಂಗೆ ಸ್ನ್ಯಾಕ್ಸ್ ಬೇಕಂತೆ, ನೀವು ಎದ್ದು ಬಿಟ್ಟಿದ್ದೀರಲ್ಲ ಮಗಳು, ಎದ್ದು ಬಿಟ್ಟಿದ್ದೀರ ನೀವು. ಏನು ಸ್ನ್ಯಾಕ್ಸ್ ಮಾಡೋದು ನಾವೀಗ, ಏನು ಮಾಡೋದು ನಿಮ್ಮನ್ನ ಇಟ್ಕೊಂಡು ನಾವೀಗ?
ಈಗ ಅವಳ ಜೊತೆಗೂ ಆಟ ಆಡಾಯಿತು. ನನ್ನ ಮಗನೂ ಕೂಡ ಕರೆದು ಅವನು ಪಾಪು ನೋಡಿಕೊಂಡ್ರೆ ಮಾತ್ರ ಸ್ನ್ಯಾಕ್ಸ್ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಸೊ ಹಾಗಾಗಿ ಬೇಗ ಬಂದ. ಇವತ್ತು ನಾವು ಚೈಲ್ಡ್ಹುಡ್ಡಲ್ಲಿ ಇದ್ದಾಗೆಲ್ಲ ನಮಗೆ ಮಾಡ್ಕೊಳ್ತಾ ಇದ್ದಿದ್ದಂಥ ಸ್ನ್ಯಾಕ್ಸನ್ನೇ ಇವತ್ತು ಮಾಡ್ಕೊಳ್ತಿದ್ದೀನಿ. ಆ್ಯಕ್ಚುಲಿ ಸ್ನ್ಯಾಕ್ಸ್ ಅನ್ನೋಕ್ಕಿಂತ ಪ್ರಸಾದ ಇದು ಅಂತಲೇ ಹೇಳ್ಬೋದು. ದೇವರಿಗೆ ಏನೇ ಆದರೂ ನೈವೇದ್ಯ ಇಡುವಾಗಲೂ ಅವಲಕ್ಕಿ ರಸಾಯನ ಮಾಡೋರು. ಸೊ ನಾನೀಗ ಅದನ್ನೇ ಸ್ನ್ಯಾಕ್ಸ್ ಅಂತ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಪೂಜೆಗೆ ಇಟ್ಟಿದ್ದ ಬಾಳೆಹಣ್ಣು ಇತ್ತಲ್ವ, ಅದನ್ನೇ ತೆಗೆದು ಅವಲಕ್ಕಿ, ಸಕ್ಕರೆ, ಬಾಳೆಹಣ್ಣು ಹಾಗೆ ತೆಂಗಿನ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಹಾಕಿದೆ. ಸೊ ನನ್ನ ಮಗಂಗೆ ಇದು ಹೊಸ ಸ್ನ್ಯಾಕ್ಸ್ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೀನಿ. ಅವ್ನ ರಿಯಾಕ್ಷನ್ ಏನಿತ್ತು ನೋಡಿ.
ನೋಡು ಪಪ್ಪು ಹೆಂಗೈತೆ ತಿಂದು. ನಾವು ಸಣ್ಣವರಿದ್ದಾಗೆಲ್ಲ ಇದನ್ನೇ ತಿಂದು ಮಾಡ್ಕೊಡ್ತಾ ಇದ್ದಿದ್ದು ನಮಗೆ ಜಾಸ್ತಿ. ಹೆಂಗೈತೆ ಹೆಂಗಂದ್ರೆ
ಇದು ಸಖತ್ತಾಗಿದೆ. ಅದೇ ಡ್ರ್ಯಾಗನ್ ಫ್ರೂಟ್ ಏನ್ ಮಾಡಿದಾರೆ ಇದಲ್ಲಿ.
ಏನು ಹೇಳಾದ್ರೆ ನೆನ್ನೆನೆ ಖಾಲಿ ಆಯ್ತಲ್ಲ. ನಾನು ಇಟ್ಕೊಂಡಿದ್ದೀನಿ ಇವಾಗ ತಿನ್ನೋದಕ್ಕೆ. ನಮ್ಮ ಮಗಳಿಗೂ ಬೇಕಂತೆ. ನಿಂಗೂ ಬೇಕಾ ಪುನ್ನು? ಪುನ್ನಮ್ಮ ನಿಮಗೂ ಬೇಕಾ? ಅವಲಕ್ಕಿ ತಿಂತೀರಾ ನೀವು? ನಾವು ಕೊಡಲ್ಲಪ್ಪ. ಅಬ್ಬೋ, ನಾವು ಕೊಡಲ್ಲಪ್ಪ, ನಾವೊಂದು ಸ್ವಲ್ಪನೂ ಕೊಡಲ್ಲಪ್ಪ ನಮಗಿದು. ಎಷ್ಟು ವರ್ಷ ಆಗಿತ್ತು ಇದನ್ನು ತಿಂದೆ. ನಮ್ಮ ಚೈಲ್ಡ್ಹುಡ್ ಎಲ್ಲ ನೆನಪಿಗೆ ಬಂದ್ಬಿಡುತ್ತೆ ಇದನ್ನು ತಿಂದಿದ ತಕ್ಷಣ. ಚೆನ್ನಾಗಿರ್ಲಿಲ್ವಾ ಪಪ್ಪು? ಅಂದರೆ ಬಾಳೆಹಣ್ಣು ಸ್ವಲ್ಪ ಇನ್ನೊಂದು ಸ್ವಲ್ಪ ಹಣ್ಣಾಗಿರೋದು ಇರಬೇಕಾಯ್ತು. ಇದೊಂದು ಸ್ವಲ್ಪ ಬಾಳೆಹಣ್ಣು
ಕಾಯಿ ಅದಲ್ಲ.
ಹುಳಿ ಹುಳಿ ಸ್ವಲ್ಪ ಹಣ್ಣಾಗಿರೋ ಬಾಳೆಹಣ್ಣು ಇದ್ದರೆ ಇನ್ನೂ ಸಖತ್ತಾಗಿರ್ತಿತ್ತು. ನಾವು ಚಿಕ್ಕವರಿದ್ದಾಗೆಲ್ಲ ಇದೇ ಮಾಡ್ಕೊಡ್ತಿದ್ವಿ ಜಾಸ್ತಿ.
ಇನ್ನು ಎಲ್ಲ ಕೆಲಸಗಳು ಕೂಡ ಮುಗೀತು. ಇನ್ನು ರಾತ್ರಿ ಊಟಕ್ಕೆ ಕಡಲೆಕಾಳು ಬೇಯಿಸಿದ್ನಲ್ಲ, ಅದ್ರದ್ದೇ ಕಟ್ಟು ತೆಗೆದ್ಬಿಟ್ಟು ರಸಂ ಮಾಡಿದ್ದೀನಿ. ರಾತ್ರಿ ಉಪ್ಪಿಟ್ಟು ತಿನ್ನೋಕ್ಕಾಗಲ್ಲ ಅಂತೇಳ್ಬಿಟ್ಟು ಉಪ್ಪಿಟ್ಟು ಕೂಡ ಇನ್ನು ಹಾಗೆ ಮಿಕ್ಕಿತ್ತು. ಅದ್ರ ಜೊತೆಗೆ ಅನ್ನ ಸಾಂಬಾರು ಕೂಡ ಇರಲಿ ಅಂತೇಳಿ ಅದೇ ಕಟ್ಟು ತೆಗೆದು ರಸಂ ಮಾಡಿದ್ದೀನಿ.
ಪುನರ್ವಿ, ಏಯ್
ಇನ್ನು ನಾಳೆ ಬೆಳಗ್ಗೆನೇ ಪೂಜೆ ಮಾಡಿ, ನಾಳೆ ಅರಸೀಕೆರೆಯಲ್ಲಿ ತಿರುಪತಿ ಜಾತ್ರೆ ಇದೆ.
ಪುನರ್ವಿ,
ಸೊ ಹಾಗಾಗಿ ಸಂಜೆನೇ ಹೂವೆಲ್ಲ ಕಟ್ಟಿಟ್ಕೊಂಡ್ರೆ ಬೆಳಗ್ಗೆ ಪೂಜೆ ಮಾಡಿಬಿಟ್ಟು ಹೋಗೋಕ್ಕೆ ಬೇಗ ಹೋಗ್ಬೋದು ಅಂತ ಹೇಳ್ಬಿಟ್ಟು.
ಅಮ್ಮೋ.
ಇನ್ನು ಹಾಗೆ ಮೂವಿ ನೋಡ್ತಾ ಇದ್ವಾ, ಕರೆಂಟ್ ಬೇರೆ ಹೋಯಿತು. ಕರೆಂಟ್ ಹೋದಾಗ ನನ್ನ ಮಗನಿಗೆ ಗ್ಲಾಸ್ ಹಾಕ್ಕೊಂಡೆಲ್ಲ ಅರಿಶಿನ ಪುಡಿ ಹಾಕಿ ಮಾಡ್ತಿದ್ರಲ್ಲಮ್ಮ, ನಾವು ಮಾಡೋಣ ಅಂತ ಹೇಳ್ಬಿಟ್ಟು ಗ್ಲಾಸ್ಗೆ ನೀರು ಹಾಕೊಂಡು ತಗೊಬಂದ. ಇದು ಇನ್ನೊಂದೇನು ತಪ್ಪು ಮಾಡಿದ್ವಿ ಅಂದರೆ ಲೈಟ್ ಆಫ್ ಸ್ವಿಚ್ ಆಫ್ ಮಾಡೋದೇ ತಪ್ಪು ಮಾಡಿಬಿಟ್ವಿ. ಇನ್ನು ಅರಿಶಿನ ಪುಡಿ ಹಾಕಿ ಕೆಳಗಡೆ ಬರ್ತಿದ್ದಂಗೆ ಪವರ್ ಕೂಡ ಬಂದುಬಿಡ್ತು. ಸೊ ನನ್ನ ಮಗಳ ರಿಯಾಕ್ಷನ್ ನೋಡಬೇಕಾಗಿತ್ತಲ್ಲ, ಹಾಗಾಗಿ ಮತ್ತೆ ಅದೇ ಗ್ಲಾಸ್ಗೆ ಅರಿಶಿನ ಪುಡಿ ಹಾಕಿದ್ವಿ.
ಎಳಿಬೇಕು
ಅವಳು ಈ ರೀತಿ ರಿಯಾಕ್ಷನ್ ಕೊಡ್ತಾಯಿದ್ಲು.
ಎಳಿಬೇಕೀಗ ಎಳಿಬೇಕು ಫೋನ್.
ಸೊ ಇಲ್ಲಿಗೆ ಇವತ್ತಿನ ಕತೆ ಮುಗೀತು. ನಾಳೆ ಮತ್ತೆ ಸಿಗೋಣ.
ಚೆನ್ನಾಗಿ
ಹಾಯ್, ನಿನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಅರಸೀಕೆರೆಯಲ್ಲಿ ಜಾತ್ರೆಗೆ ಹೋಗ್ತಿದ್ದೀನಿ, ತಿರುಪತಿ ಜಾತ್ರೆಗೆ. ಮಾಲೆಕಲ್ ತಿರುಪತಿ ಜಾತ್ರೆ ekadashi ಮಾಡ್ತಾರೆ, ತುಂಬ ಫೇಮಸ್ಸು.
ಹೋಗಿ ಬರ್ಬೋದಿತ್ತಪ್ಪ.
ಸುಮಾರು ಕಡೆ ಸುತ್ತಮುತ್ತ ಹಳ್ಳಿಯಿಂದ ಎಲ್ಲ ಬರ್ತಾರೆ ಜಾತ್ರೆಗೆ. ಸೊ ನಾವು ಕೂಡ ಅಲ್ಲಿಗೆ ಹೊರಡ್ತಾ ಇದ್ದೀವಿ. ಮಳೆ ಬೇರೆ ಹನಿ ಆಗ್ತಾ ಇದೆ. ನಾವು ಹೋಗೋಷ್ಟ್ರಲ್ಲಿ ಮಳೆ ಬರ್ತಾ ಇದ್ರೆ ಸಾಕಪ್ಪ, ಜನ ಕಡಿಮೆ ಇರ್ತಾರೆ, ಅಂದ್ರೂ ಇರ್ತಾರೆ, ಬಟ್ ಪರವಾಗಿಲ್ಲ. ಈಗ ಆಲ್ರೆಡಿ ತೇರೆಲ್ಲ ಎಳ್ದಾಗಿರುತ್ತಲ್ಲ ಏನ್ರಿ? ತೇರೆಲ್ಲ ಎಳ್ದಿರ್ತಾರೇನ್ರಿ?
ತೇರೆಲ್ಲ ಎಳ್ದಿರ್ತಾರಲ್ಲ, ಸ್ವಲ್ಪ ಮಟ್ಟಿಗೆ ಜನ ಕಡಿಮೆ ಇರ್ತಾರೆ. ಸೊ ಹಾಗಾಗಿ ಇವಾಗ ಹೊರಟಿದೀವಿ. ಸೊ ನಮ್ ಪುನು ನೋಡ್ರಿ ಈ ರೀತಿ ರೆಡಿ ಆಗಿದ್ದಾಳೆ. ಎಲ್ಲಿಗೆ ಹೋದ್ರು ಟೋಪಿ ಅಂತೂ ಮಿಸ್ ಇಲ್ಲ ನಮ್ ಪುನುದು. ಹಾಯ್ ಮೇಡಮ್ಮ ಪುನು, ಹಾಯ್ ಹಾಯ್. ಅರೆ ಮಗಳು ಪ್ಯಾಕಪ್ ಆಗ್ಬಿಟ್ಟಿದ್ದಾರೆ. ಸ್ವೆಟರ್ ಒಂದು ಹಾಕ್ಬೇಕು, ಇವಾಗ ಹಾಕ್ತೀನಿ. ಕೂತಿದ್ದಾರೆ ನಮ್ಮ ಮನೆ ದೊಡ್ಡ ಮನುಷ್ಯರು. ಮುಂದೆ ಅಲ್ಲಂತೂ ಬಂದಿಲ್ಲ, 6 ತಿಂಗಳಾದ್ರೂ ಬಿದ್ದಿ. ನೋಡೋಣ ಇವಾಗಾರ ಬರುತ್ತೇನೋ ಇನ್ಮೇಲಾದ್ರೂ. ಇದು ನಮ್ಮ ಅರಸೀಕೆರೆ ಶಿವಾಲಯ. ಇದು ಸಿಕ್ಕಾಪಟ್ಟೆ ಚೆನ್ನಾಗಿದೆ ದೇವಸ್ಥಾನ. ಮತ್ತೆ ಒಳಗಡೆ ಆ ಕಡೆಯಿಂದ ಬರ್ತಾ ಹೋಗ್ತಾ ಅಲ್ಲಿ 3 ನಾಮ ಕಾಣಿಸ್ತಿದೆಯಲ್ಲ, ಅದೇ thirupathi betta. ನಾವೇನ್ ಬೆಟ್ಟ ಹತ್ತಲ್ಲ, ಜಾತ್ರೆಗಂತೂ ಹೋಗ್ತಾ ಇದೀವಿ.
ಬೆಟ್ಟ ಹತ್ತಿ.
ಬಸ್ಸು ಗೋಕುಲ ಹತ್ತದಾನ ಬೆಟ್ಟವ.
ಒಂದು
ನಾವು ಒಂದ್ಸತಿನೂ ಹತ್ತಿಲ್ಲ. ನೀನಲ್ಲ ಕಣಪ್ಪ, ನಾನೇ ಹತ್ತಿಲ್ಲ. ನಂಗೂ ಒಂದ್ಸತಿ ಹತ್ಬೇಕು ಅಂತ ಆಸೆ ಇದೆ.
ಬಸ್ ಎಲ್ಲ ಇಲ್ಲಿಗೆ ಲಾಸ್ಟೇ.
ಹೆಂಗೋ ದೇವ್ರ ದಯೆಯಿಂದ ಮೋಡ ಇಲ್ಲ, ನಾವ್ ಮನೆಗೆ ಹೋಗೋವರೆಗೂ ಮಳೆ ಬರ್ದೇ ಇದ್ರೆ ಸಾಕಾಗಿದೆ. ಬಿಸಿಲು ಇದೆ, ಯಾವಾಗ್ಲೂ ಮಳೆ ಇರೋದು, ಈ ಸರ್ತಿ ಬಿಸಿಲಿದೆ.
ಒಂದ್ಸತಿ ಬಂದಿದ್ವಿ ಅಜ್ಜಿ ದೊಡ್ಡಪ್ಪ ಇವರು ಎಲ್ಲ ಬಂದಿದ್ವಲ್ಲ ಇಲ್ಲಿಗೆ. ಇಲ್ಲಿ ಬಂದಿದ್ವಲ್ಲ ನಾವು ಅಜ್ಜಿ ನಾವು ಗಿರಿ ತಾತ.
ಸಿಕ್ಕಾಪಟ್ಟೆ ಜನ ಇಲ್ಲಿ. ಎಲ್ರಿ ನಮ್ದು ಕಾರ್ ಲಾಸ್ಟು ಮುಂದೆ ಹೋಗ್ಬೋದಲ್ಲೇನ್ರಿ?
ಹೋಗೋದ
ಬಸ್ಸು ಹೋಗುತ್ತೆ, ಆಕ್ಚುಲಿ ಬಸ್ಸೇ ಇನ್ನು ಜಾಸ್ತಿ ಹೋಗೋದ್ ಮುಂದೆ.
ಇಲ್ಲೇ ಹಾಕ್ಬಿಡೋಣ.
ಅಪ್ಪ ನಡಿಯಕ್ಕಾಗಲ್ಲಪ್ಪ.
3 ಕಿಲೋಮೀಟ್ರು
ಹ್ಞೂ ಮತ್ತೆ
ಗೊತ್ತಿಲ್ವಲ್ಲ ಕಾರ್ನ.
ಗೋಕುಲ್ ಹೆಂಗೋ ನಡ್ಕೊ ಬರ್ತಾನ. ನಾವು ಬಿಟ್ಟಿಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ, ವಿಧಿ ಇಲ್ಲ. ಅದಕ್ಕೆ ಹೇಳಿದ್ ಬೈಕಲ್ಲಿ ಬರೋಣ ಕಣ್ರಿ ಅಂತ. ಬೈಕ್ ಅಷ್ಟೇ. ಓಹೋ ನೋ ಪಾಪು ನಟರಾಜ ಸರ್ವಿಸ್ ಈಗ ಇರೋ. ಅಪ್ಪ ಬರ್ಲಿ, ಅಲ್ಲೆಲ್ಲ ಹಾಕ್ ಬರುತ್ತಂತ ಗಾಡಿ. ಅಪ್ಪ ಬರ್ಲಿ ಇರು. ನೆಟ್ವರ್ಕ್ ಇಲ್ಲ ನಮ್ನ ಪಾಪು. ಆಮೇಲೆ ಆ ಕಡೆಯಿಂದ ಬರ್ತಾ ಬಾ. ಬಸ್ ಆಂಟಿ ಬರ್ತೈತಲ್ಲ ಇಲ್ಲೇ. ಬಸ್ ಇಲ್ಲೇ ಸ್ಟಾಪ್ ಕಣೆ ನೋಡಿ. ಯಾವ್ದು
ಕೀರ್ತಿ ಚಿಕ್ಕಿದ್ರಿಂದ ಬಂದಿರತಕ್ಕಂಥ ಕೀರ್ತಿ ಎಂಬುವರು ಇಲ್ಲಿ ದೇವಾಲಯದ ಮುಂಭಾಗದಲ್ಲಿ ಇರ್ತಕ್ಕಂಥ ಮಂಟಪದಲ್ಲಿ ಬನ್ನಿ.
ಇಲ್ಲ
12 ವರ್ಷದ ಹುಡುಗ ಅಂತೆ, ದಯಮಾಡಿ ಭಕ್ತಾದಿಗಳು ಅಕ್ಕಪಕ್ಕದಲ್ಲಿ ಯಾವ್ದಾದ್ರು ಮಕ್ಕಳು ಅಳ್ತಾ ಇದ್ರೆ ಗಮನಿಸಿ. ಕೀರ್ತಿ, ಚಿಕ್ಕಿದ್ರೆ ಗ್ರಾಮ.
ಇಲ್ಲೇ ಇಟ್ಕೊಂಡಿದೀನಿ ನಾನು.
ಹಿಂಗೆ ಬರ್ಬೋದು ನಡಿಯ,
ತಡಿ ನೋಡ್ತೀನ್ರಿ, ಹಿಂಗೆ ಬರಕ್ ಜಾಗ ಐತಾ ಅಂತ.
ಬರ್ಬೋದು ನಡಿಯ.
ನಾವು ಬಂದಿರಿ.
ಇದ್ರೊಳಗಿಲ್ವ ನೀ? ಮಕ ಮಕ ನೋಡು ಮಗಿದ.
ಇನ್ನು ಬಂದಾಗಿಂದ ಜಾತ್ರೆಯಲ್ಲಿ ಅಡ್ಡಾಡಿದ್ದೇ ಆಗೋಯ್ತು, ದೇವಸ್ಥಾನದಲ್ಲಿ ದೇವ್ರ ದರ್ಶನ ಮಾಡೋಕ್ಕೆ ಆಗಲಿಲ್ಲ. ಇನ್ನು ಪಾಪುಗೆ ಏನು ಬೇಕೋ ಅದು ತಗೊಂಡ್ವಿ. ಇನ್ನು ನನ್ನ ಮಗಂಗಂತೂ ಇಡೀ ಜಾತ್ರೆಯಲ್ಲಿ ಏನು ಬೇಕೋ ಅದು ಕೊಡಿಸಿದ್ದಾಯ್ತು.
ಫೋನ್ ಹೋಗ್ತಾ ಇಲ್ಲ.
ಅವನು ಜಾತ್ರೆ ಫಸ್ಟ್ ಹೋಗಿಲ್ಲ ಅಂದ ತಕ್ಷಣ ಮನೇಲಿ ಸಖತ್ ಖುಷಿ ಆಗೋಗಿದ್ದ, ನನಗೆ ಅಂತ. ಇನ್ನು ಜಾತ್ರೆಗೆ ಹೋಗಿ ಜಾತ್ರೆಗೆ ಹೋಗ್ಬಾರ್ದು, ಶುಂಠಿ ಕಾಯಿ ಎತ್ಕೊಂಡು ಮನೆಗೆ ಹೋಗ್ಬಾರ್ದಂತೆ, ಹಾಗಾಯಿತು ನನ್ನ ಕತೆ.
ಯಾರಿಗೆ? ಚೇಂಜ್ ಇಲ್ಲ,
ಇನ್ನೇನು ಮನೆಗೆ ಅಂತ ಹೊರಟ್ವಿ. ಅಲ್ಲಿ ದರ್ಶನ ಮಾಡೋದಕ್ಕೆ ಜನನೇ ಇರಲಿಲ್ಲ.
ಚೇಂಜ್ ಇಲ್ಲದಂತ ನೋಡಿದ್ರೆ ಕೊಡು.
ನಾವು ಬೆಳಗ್ಗೆ ಬಂದಾಗ ಸಿಕ್ಕಾಪಟ್ಟೆ ಕ್ಯೂ ಇತ್ತು, ಆಲ್ಮೋಸ್ಟ್ ಕ್ಯೂ ಇತ್ತು. ಸೊ ಹಾಗಾಗಿ ದರ್ಶನಕ್ಕೆ ಅಂತ ಹೊರಡ್ತಾ ಇದ್ದೀವಿ.
ದೇವಸ್ಥಾನದೊಳಗೆ ಹೋಗ್ತಾ ಇದೀವಿ ಈಗ. ಅವಾಗ್ಲೇ ಬಂದಾಗ ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ಇವಾಗ ಸ್ವಲ್ಪ ಜನ ಕಮ್ಮಿ ಆದ್ರು ಮನೆಗೆ ಹೋಗೋಣ ಅಂತ ಹೊರಟಿದ್ವಿ. ಜನ ಕಮ್ಮಿ ಆಗೋದಕ್ಕೆ ಈ ದೇವಸ್ಥಾನಕ್ಕೆ ಬರ್ತಾ ಇದ್ವಿ.
ಆ್ಯಕ್ಚುಲಿ ಹೊರ್ಗಡೆ ಕ್ಯೂ ಇಲ್ಲ, ಜನ ಇಲ್ಲ ಅಂತ ಅಂದ್ಕೊಂಡು ಒಳಗೆ ಬಂದಿದ್ದು ನಮಗೆ ಬಿಗ್ ಶಾಕೇ ಕಾದಿತ್ತು. ಯಾಕಂದರೆ ಹೊರಗಡೆ ಕ್ಯೂ ಅಲ್ಲಿ ನಿಂತಿದ್ದ ಜನ ಎಲ್ಲ ಒಳಗಡೆನೇ ಇದ್ದರು. ಅಷ್ಟು ಜನ ಇದ್ದರು. ಅದು ಎಷ್ಟೊತ್ತಿಂದ ಕಾಯ್ತಿದ್ರು ಏನೋ ಗೊತ್ತಿಲ್ಲ. ಆದಷ್ಟು ದರ್ಶನ ಮಾಡಿದ್ರೆ ತುಂಬ ಒಳ್ಳೇದು ಅಂತಾರಲ್ಲ ಹಾಗೆ. ಇನ್ನು ಹಾಗೆ ನಾವು ಕೂಡ ಅಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡ್ವಿ. ಇನ್ನು ನಾವು ಒಳಗಡೆ ಬರ್ತಿದ್ದಂಗೆ ಪಾಪು ಇತ್ತು ಅಂತ ಹೇಳ್ಬಿಟ್ಟು ಮಧ್ಯದಲ್ಲೇ ಬಿಟ್ಟರು, ಫುಲ್ ಕ್ಯೂ ಏನು ಹೋಗಲಿಲ್ಲ. ಹಾಗೆ ಅಲ್ಲಿ ನಿಂತಿದ್ದಾಗ ನನ್ನ ಮಗ ಪಾರಿವಾಳ ಹಿಡಿಯೋಕ್ಕೆ ಹೋಗ್ತೀನಿ ಅಂತ ಹೇಳಿ ಹೊರಟ. ಸೊ ಇನ್ನು ದೇವರ ದರ್ಶನ ಎಲ್ಲ ಮಾಡಿಕೊಂಡು ಇನ್ನೇನು ಮನೆಗೆ ಹೊರಡ್ತಾ ಇದ್ವಿ. ಅಷ್ಟೊತ್ತಿಗೆ ನಮ್ಮ ಆಂಟಿ ಮತ್ತು ನಮ್ಮ ಅವ್ವ ಇಬ್ಬರು ಸಿಕ್ಕಿದ್ರು. ಸೊ ಅವ್ರನ್ನೂ ಕರ್ಕೊಂಡು ನಮ್ಮೂರ ಕಡೆ ಈಗ ಹೊರಟ್ವಿ.
ಪರವಾಗಿಲ್ಲ.
ನಿಧಾನ ನಿಧಾನ. ಇವರು ಹೈವೇ ಮೇಲೆ ಬಂದಿದ್ದಾರೆ, ಅದಕ್ಕೆ ಕಣವ.
ಹ್ಮ್.
ಬಟ್ ನಿನ್ ಕರಡಿ ಗವಿನೂ ಸಿಕ್ಕಿಲ್ಲ, ಯಾವ ಗವಿನೂ ಸಿಕ್ಕಿಲ್ಲ.
ಯಾವ್ದೂ ಸಿಕ್ಲಿಲ್ಲ. ಇದೇನಪ್ಪ ಅಂತೀನಿ ನಾನು.
ನಾನು ಬಾಣವರನೇ ಬರ್ಲಿಲ್ವಲ್ಲ ಇಷ್ಟು ದೂರವ ಅಂದ್ರು.
ಎಲ್ಲಿ ನೋಡು, ಅಲ್ಲೇ ನೋಡಿ, ಕಾಣ್ತಾ ಇತ್ತು ನೋಡು ಅಲ್ಲಿ.
ಅಲ್ಲಿ ಕಾಣ್ತೈತ್ ನೋಡವ ಗುಡ್ಡಗಳು, ಗುಡ್ಡ ಕಾಣ್ತಿದಾವ ನೋಡ, ಅದೇ ಕರಡಿ ಗವಿ ಮಠ.
ಹ್ಮ್, ಅಲ್ಲೈತೆ.
ನಾನು ಬರ್ತಾನೆ ಇದೀವಿ ಬರ್ತಾನೆ ಇದೀವಿ ಅರಸೀಕೆರೆಯಿಂದ, ಮಠ ಬಾಣವರನೇ ಸಿಕ್ಕಿಲ್ವಲ್ಲ ಅಂತೀನಿ. ಇವಳಿಗೆಲ್ಲ ಗೊತ್ತು ಇವಳಿಗೆ. ಅಲ್ಲಮ್ಮ, ನಿಂಗೆ ಎಷ್ಟ್ ಚೆನ್ನಾಗ್ ಮಾಡಿದಾರೆ ಗೊತ್ತಾವ ಈ ದೇವಸ್ಥಾನ, ಬಹಳ ಚೆನ್ನಾಗೈತಿ ಇಲ್ಲಿ. ಪುಳಿಯೋಗರೆ ಫ್ಯಾಕ್ಟ್ರಿ ಇದೆ, ಅಯ್ಯಂಗಾರ್ ಪುಳಿಯೋಗರೆ ಫ್ಯಾಕ್ಟ್ರಿ ಇದೇನೆ.
ಓ, ಹಿಂಗಾರು ಬಹಳ ಜೋರ್ ಚೆನ್ನಾಗಿರುತ್ತೆ.
ಅಯ್ಯಂಗಾರ್ ಪುಳಿಯೋಗರೆ ಇಲ್ಲೇ ಇರೋದು ಫ್ಯಾಕ್ಟ್ರಿನೂ ಒಳಗೈತೆ. ಅವರೇ ಕಟ್ಟಿರೋದು ಅವ್ರ ಜಾಗದಲ್ಲೇ ವೆಂಕಟೇಶ್ವರನ್ ಕಟ್ಟಿ ಎಷ್ಟ್ ಜೋರಾಗಿ ಮಾಡ್ತಾರೆ ಗೊತ್ತಾ.
ಚೆನ್ನಾಗಿ ಮಾಡ್ಕೊಂಡ್ಯಾರ ನೋಡು, ಎಲ್ಲ ಅಡಿಕೆ ಬಾಳೆಗೊನ್ ಎಲ್ಲ ಹಾಕೊಂಡಿದ್ದಾರೆ. ನಿಧಾನಕ್ಕೆ ಬಾನಿದೆ
ಉಂಡರೆ ಬಂದದ್ದು.
ಇದು ಬಿಲ್ಪತ್ರೆ ಮರ ಏನಪ್ಪ ಅವ? ಇದು ಬಿಲ್ಪತ್ರೆ ಮರ ಏನವ?
ಹ್ಞೂ, ಬಿಲ್ಪತ್ರ ಮಾಡಿ ಭಾರಿ ಒಳ್ಳೆ ಬಿಲ್ಪತ್ರ ಐತಲ್ಲ.
ಇದು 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 ಎಂಥದ್ದು ಸಾಗವಾನೆದು. ಹಿಂಗಿರ್ಬೇಕು ನೋಡಿ ಜಾಗ. ಈಗ ನಮ್ಮ ಬಾಣಾವರದಲ್ಲಿರೋ ವೆಂಕಟೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ದರ್ಶನ ಮುಗಿಸ್ಕೊಂಡು ಸೀದಾ ಮನೆಗೆ ಹೋಗ್ತೀವಿ. ಮನೆನೂ ಇದೆ, ಫ್ಯಾಕ್ಟ್ರಿ ಅದು.
ಹಾಂ.
ಪುಳಿಯೋಗರೆ ಅಯ್ಯಂಗಾರ್ ಅಲ್ಲೇ ಇಲ್ವಾ?
ಅಯ್ಯಂಗಾರು.
ಅಯ್ಯಂಗಾರ್ ಪುಳಿಯೋಗರೆ ಇವ್ರದೇ ಬರೋದು ಅಯ್ಯಂಗಾರ್.
ಹ್ಞೂ.
ಇನ್ನು ಈ ದೇವಸ್ಥಾನ ನಮ್ಮೂರಲ್ಲಿ ಓಪನ್ ಆಗಿ 4ರಿಂದ 5 ವರ್ಷ ಆಯಿತು. ಇದು ಅವರ ಸ್ವಂತ ಜಾಗದಲ್ಲಿ ಕಟ್ಟಿಸಿರೋಂಥ ದೇವಸ್ಥಾನ. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ಆ್ಯಂಡ್ ಹಾಗೆ ದೇವಸ್ಥಾನ ಇಲ್ಲಿ ಓಪನ್ ಆದಾಗಿಂದ ಪ್ರತಿ ವರ್ಷ ekadashi ದಿನ ಲಕ್ಷಾಂತರ ಜನಕ್ಕೆ ಅನ್ನ ಸಂತರ್ಪಣೆನ ಮಾಡ್ತಾರೆ. ನಾವು ಕೂಡ ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಆದರೆ ಇನ್ನೂ ಊಟ ನಡೀತಾ ಇತ್ತು. ಅರಸೀಕೆರೆಯಲ್ಲೂ ಕೂಡ ನಮಗೆ ಪ್ರಸಾದ ಸಿಕ್ಕಿರಲಿಲ್ವಲ್ಲ, ನಾನು ಬೆಳಗ್ಗೆ ಮನೇಲಿ ಟಿಫನ್ ಮಾಡಿದ್ದು, ಇನ್ನು ಅಲ್ಲೂ ಊಟ
ಊಟ ಬೆಳಗ್ಗೆಯಿಂದ.
ಕೋಟ್ಯಾಂತರ ಜನ.
ಮಾಡಿರಲಿಲ್ಲ. ಪಾಪುಗೆ ಫೀಡ್ ಮಾಡ್ತಾಯಿದ್ರಿಂದ ಸಿಕ್ಕಾಪಟ್ಟೆ ಹಸುವಾಗ್ತಾ ಇತ್ತು.
ನಮ್ಮ ಬಾಣಾವಾರ ಸುತ್ತಮುತ್ತ ಹಳ್ಳಿಯವರೆಲ್ಲ ಇರ್ತಾರೆ.
ಇನ್ನು ಮನೆಗೆ ಹೋಗಿ ಏನಪ್ಪ ಅಡುಗೆ ಮಾಡ್ಕೊಂಡು ತಿನ್ನೋದು ಈಗ ಅಂತ ಅಂದ್ಕೊಂಡಿದ್ದೆ.
ಇವತ್ತೊಂದು ದಿವಸ ತಿರುಪತಿ ಜಾತ್ರೆ ದಿವಸ.
ಈಗ ನನ್ನ ಅದೃಷ್ಟಕ್ಕೆ ಇಲ್ಲಿ ಇನ್ನೂ ಊಟ ನಡೀತಿದ್ರಿಂದ ಇಲ್ಲೇ ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಆ್ಯಂಡ್ ಊಟನೂ ಅಷ್ಟೇ ಒಂದು 3-4 ಥರದ್ದು ಸೈಡ್ ಡಿಶ್ ಇರುತ್ತೆ. ಪಾಯಸ, ಒಬ್ಬಟ್ಟು, ಅನ್ನ ಸಾಂಬಾರು, ಪುಳಿಯೋಗರೆ, ಹೀಗೆ ಎಲ್ಲ ಥರದ ಅಡುಗೆನೂ ಮಾಡಿಸಿರ್ತಾರೆ. ಹಾಗೆ ಈ ದೇವಸ್ಥಾನ ಓಪನ್ ಆದಾಗಿಂದ ನಾವು ಕೂಡ ಒಂದು 2 ವರ್ಷ ಆಗಿತ್ತು ತಿರುಪತಿ ಜಾತ್ರೆಗೆ ಹೋಗ್ದಲೆ, ಈ ವರ್ಷನೇ ಹೋಗಿದ್ದು.
ಒಂದೊಂದು ಅಗ್ಳ ಮೇಲೆ ಒಬ್ಬೊಬ್ರ ಹೆಸರು ಬರ್ದಿರುತ್ತೆ ಅಂತ. ಹಂಗೆ ನಮಗೆ ಅರಸೀಕೆರೆಯಿಂದ ಬಂದು ಇಲ್ಲಿ ಸಿಕ್ತು ಪ್ರಸಾದ.
ಹಾಗೆ ನಮ್ಮೂರು ಸುತ್ತಮುತ್ತ ಹಳ್ಳಿಲಿ ಇರ್ತಕ್ಕಂಥವ್ರು ಎಲ್ಲ ಆದಷ್ಟು ಇಲ್ಲಿಗೆ ಬರ್ತಾರೆ. ಅರಸೀಕೆರೆಯಲ್ಲಿ ಅಂದರೆ ದೊಡ್ಡ ಜಾತ್ರೆ ಅಲ್ವಾ, ಆ ರಶಲ್ಲಿ ವಯಸ್ಸಾದವರಾಗಿರ್ಬೋದು, ಮಕ್ಕಳು ಮರಿನ ಕರ್ಕೊಂಡು ಹೋಗೋದು ಸ್ವಲ್ಪ ಕಷ್ಟನೇ.
ಅಮ್ಮ ಅಯ್ಯ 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 ತಿನ್ಕೊಂಬಿಡ್ತಾಳೆ ಅವ್ರ ಅಪ್ಪನ್ನ, ತಿನ್ಕೊಬಿಡ್ತಾವ್ರಿ ಅವರು ಮೇಡಮ್, ಪುಟ್ ಮೇಡಮ್.
ಹಾಗಾಗಿ ಇಲ್ಲಿ ದೇವಸ್ಥಾನ ಓಪನ್ ಮಾಡಿರೋದ್ರಿಂದ ಎಷ್ಟೋ ಜನಕ್ಕೆ ಅನುಕೂಲನೇ ಆಯಿತು. ಭಗವಂತ ಎಲ್ಲಿದ್ರೂ ಒಬ್ಬನೇ ಅಲ್ವಾ, ಇಲ್ಲೂ ದರ್ಶನ ಮಾಡಿದ್ರು ಅಷ್ಟೇ, ಅಲ್ಲಿ ದರ್ಶನ ಮಾಡಿದ್ರು ಅಷ್ಟೇ. ಸೊ ನಾವು ಕೂಡ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲೇ ಸಮಯ ಕಳೆದು ಈಗ ಮನೆ ಕಡೆ ಹೊರಟ್ವಿ. ಇವತ್ತಿನ ನನ್ನ ವ್ಲಾಗ್ ಇದಾಗಿತ್ತು.
ಸೊ ಸದ್ಯಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್, ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆಲ್ರಿಗೂ ಧನ್ಯವಾದಗಳು.